ಆಂಟಿ ಆಕ್ಸಿಡೆಂಟ್ ಅಂಶವಿರುವ ಎಲ್ಲ ಕಾಲದಲ್ಲೂ ಬೆಳೆಯುವಂತಹ ಬೆಂಡೆ ತಳಿಯೊಂದನ್ನು ತರಕಾರಿ ವಿಭಾಗದ ವಿಜ್ಞಾನಿಗಳು ಅಭಿವೃದ್ಧಿಪಡಿಸಿದ್ದಾರೆ. ಯಾವ ಸಂಶೋಧನಾ ಸಂಸ್ಥೆ ಇದನ್ನು ಅಭಿವೃದ್ಧಿಪಡಿಸಿದೆ, ಯಾವ ಬಣ್ಣದ ಬಂಡೆ, ಇದರಿಂದ ಆರೋಗ್ಯಕ್ಕಾಗುವ ಉಪಯೋಗಗಳು ಏನು ಅನ್ನುವಂತಹ ಡೀಟೇಲ್ಸ್ ನಿಮ್ಮ ಮುಂದೆ.
ನೇರಳೆ ಬಣ್ಣದ ಅಧಿಕ ಆಂಟಿ ಆಕ್ಸಿಡೆಂಟ್ ಅಂಶವಿರುವ ಎಲ್ಲ ಕಾಲದಲ್ಲೂ ಬೆಳೆಯುವಂತಹ ಬೆಂಡೆ ತಳಿಯೊಂದನ್ನು ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆಯ ತರಕಾರಿ ವಿಭಾಗದ ವಿಜ್ಞಾನಿಗಳು ಅಭಿವೃದ್ಧಿಪಡಿಸಿದ್ದಾರೆ. ಈ ಹೊಸ ತಳಿಗೆ ಇನ್ನೂ ಹೆಸರಿಟ್ಟಿಲ್ಲ. ಸದ್ಯಕ್ಕೆ I C two six five double six four eight three two ಎಂಬ ಸಂಖ್ಯೆಯೇ ಈ ತಳಿಗಿಟ್ಟಿರುವ ಹೆಸರು. ಶೀಘ್ರದಲ್ಲೇ ತಳಿಯನ್ನ ಬಿಡುಗಡೆ ಮಾಡಲಾಗುತ್ತೆ ಎಂದು ತಳಿ ಅಭಿವೃದ್ಧಿಪಡಿಸಿರುವ ಐಐಎಚ್ಆರ್ನ ತರಕಾರಿ ಬೆಳೆಗಳ ವಿಭಾಗದ ಪ್ರಧಾನ ವಿಜ್ಞಾನಿ ಎಂ ಪಿಚೈ ಮುತ್ತು ತಿಳಿಸಿದ್ದಾರೆ. ಎಕರೆಗೆ ಹದಿನೈದರಿಂದ ಇಪ್ಪತ್ತು ಟನ್ ಇಳುವರಿ ನಿರೀಕ್ಷೆ. ಹೆಸರುಘಟ್ಟದ ಐಐಎಚ್ಆರ್ ಆವರಣದಲ್ಲಿ ನಡೀತಾ ಇರುವ ರಾಷ್ಟ್ರೀಯ ತೋಟಗಾರಿಕೆ ಮೇಳದಲ್ಲಿ ಹೊಸ ಬೆಂಡೆಯ ತಳಿ ಅಭಿವೃದ್ಧಿ ಮತ್ತು ತಳಿಯ ಗುಣವಿಶೇಷಗಳ ಕುರಿತಂತೆ ಮಾಹಿತಿ ಹಂಚಿಕೊಂಡಿದ್ದಾರೆ. ನೇರಳೆ ಬಣ್ಣದ ಈ ಬೆಂಡೆ ತಳಿಯನ್ನ ಸಾಮಾನ್ಯ ಬೆಂಡೆ ಬೆಳೆಯುವ ರೀತಿಯಲ್ಲೇ ಬೆಳೆಯಬಹುದು. ಆರಂಭದಲ್ಲಿ ನಾಟಿ ಮಾಡಿದ ನಲವತ್ತರಿಂದ ನಲವತ್ತೈದು ದಿನಗಳಲ್ಲಿ ಕಾಯಿ ಕೊಯ್ಲಿಗೆ ಬರುತ್ತೆ. ನಂತರದ ವರ್ಷಗಳಲ್ಲಿ ಮೂವತ್ತರಿಂದ ಮೂವತ್ತೈದು ದಿನಗಳ ಒಳಗೆ ಕೊಯ್ಲಿಗೆ ಬರುತ್ತೆ. ಮೊದಮೊದಲು ಒಂದು ಗಿಡದಲ್ಲಿ ನಾಲ್ಕರಿಂದ ಐದು ಕಾಯಿ ಬಿಡತ್ತೆ. ಕ್ರಮೇಣ ಕಾಯಿಗಳ ಸಂಖ್ಯೆ ಹೆಚ್ಚುತ್ತೆ. ಎಕರೆಗೆ ಹದಿನೈದರಿಂದ ಇಪ್ಪತ್ತು ಟನ್ ಇಳುವರಿ ನಿರೀಕ್ಷಿಸಬಹುದು. ಈ ತಳಿ ವೈರಸ್ ಸಹಿಷ್ಣು ಗುಣ ಹೊಂದಿದೆ. ಬೇರೆ ತಳಿಯ ಬೆಂಡೆಗೆ ತಗುಲುವಂತಹ ರೋಗ, ಕೀಟಬಾಧೆ ಈ ತಳಿಗೆ ಬರುತ್ತೆ. ವಾತಾವರಣದಲ್ಲಿ ಉಷ್ಣತೆ ಮೂವತ್ತೈದರಿಂದ ನಲವತ್ತು ಡಿಗ್ರಿ ಹೆಚ್ಚಾದಾಗ ರೋಗ ಬರಬಹುದು. ಕೀಟ ನಿಯಂತ್ರಣಕ್ಕೆ ಒಂದು ಔಷಧದ ಸ್ಪ್ರೇ ಕೊಡಬೇಕಾಗತ್ತೆ. ಈ ಬೆಂಡೆಯನ್ನ ಹಾಗೆ ತಿನ್ನಬಹುದು, ಸಲಾಡ್ ಆಗಿ ಬಳಸಬಹುದು, ಫ್ರೈ ಮಾಡಿಯೂ ತಿನ್ನಬಹುದು, ಸಾಂಬಾರ್, ಪಲ್ಯದಂತಹ ಖಾದ್ಯಗಳನ್ನು ತಯಾರಿಸಬಹುದು. ವ್ಯಾಕ್ಯೂಮ್ ಫ್ರೈ, ಡಿಹೈಡ್ರೇಟ್ ಬೆಂಡೆಯಂತಹ ಸಂಸ್ಕರಿತ ಉತ್ಪನ್ನವಾಗಿ ಮಾಡುವುದಕ್ಕೆ ಇದು ಉತ್ತಮ ತಳಿ ಅನ್ನೋದು ಅವರ ಅಭಿಪ್ರಾಯ. ಬಣ್ಣ, ರುಚಿ ಜೊತೆಗೆ ದೇಹಕ್ಕೆ ರೋಗ ನಿರೋಧಕ ಶಕ್ತಿ ನೀಡುವುದರಲ್ಲಿಯೂ ಈ ಬೆಂಡೆ ಮುಂದು. ಇದರಲ್ಲಿ ಆಂಥೋಸಯಾನಿನ್ ಎಂಬ ಅಂಶ ಅಧಿಕವಾಗಿದೆ. ನೂರು ಗ್ರಾಂ ತಾಜಾ ಬೆಂಡೆಯಲ್ಲಿ ಶೇಕಡ ಎಂಟು ಪಾಯಿಂಟ್ ಎಂಟು ಒಂಬತ್ತರಷ್ಟು ಆಂಥೋಸೈನಿನ್ ಅಂಶವಿದೆ. ಇದು ಪಾಲಿಫಿನಲ್ ಎಂಬ ಆಂಟಿ ಆಕ್ಸಿಡೆಂಟ್ ಅನ್ನು ಹೊಂದಿದೆ. ಇದು ದೇಹದಲ್ಲಿನ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಮಧುಮೇಹ ಮತ್ತು ಕ್ಯಾನ್ಸರ್ ಸಂಬಂಧಿತ ರೋಗಗಳ ನಿಯಂತ್ರಣಕ್ಕೆ ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಎಂಟರಿಂದ ಹತ್ತು ವರ್ಷಗಳು ನೇರಳೆ ಬೆಂಡೆ ತಳಿ ಅಭಿವೃದ್ಧಿ ಕೆಲಸ ನಡೆದಿದೆ. ಐಐಎಚ್ಆರ್ ಸಂಗ್ರಹದಲ್ಲಿರುವ ಜರ್ಮ್ ಪ್ಲಾಸಂನಿಂದ ಎಂಟರಿಂದ ಒಂಬತ್ತು ತಳಿಗಳನ್ನು ಆಯ್ಕೆ ಮಾಡಿ ಈ ತಳಿ ಅಭಿವೃದ್ಧಿಪಡಿಸಲಾಗಿದೆ ಎಂದು ಪಿಚೈ ಮುತ್ತು ಮಾಹಿತಿ ನೀಡಿದ್ದಾರೆ. ಈ ಬೆಂಡೆ ತಳಿ ಅಭಿವೃದ್ಧಿ ಕಾರ್ಯದಲ್ಲಿ ತಾಂತ್ರಿಕ ಸಹಾಯಕಿ ವಿಮಲಾ ಡಿ ನೆರವಾಗಿದ್ದಾರೆ. Bureau report, Zee Kannada news.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.